ದೇವರಿಗೆ ಮಹಿಮೆ. ನಮಗೆ ಕಷ್ಟಗಳು ಬರೋದು ನಮಗೆ ಹೆಮ್ಮೆ ಬರಬಾರ್ದಂತ ಹೇಳಿ, ನಮಗೆ ಹೆಮ್ಮೆ ಅನ್ನೋದು ಇಲ್ಲದೆ ತಾಳ್ಮೆ, ಅಂಬಲ್ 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 ಇಂಗ್ಲೀಷಲ್ಲಿ ಮೂರು ವಿಷಯ ಮುಖ್ಯ. ಅದೇನೆಂದರೆ, ಯಾರಾದರೂ ನಮ್ಮನ್ನು ಅಸಹ್ಯವಾಗಿ ಮಾತಾಡಿದ್ರೆ ನಾವು ತಗ್ಗಿಸ್ಕೋಬೇಕು. ನಮ್ಮನ್ನು ಆ ಥರ ಆರ್ಗ್ಯುಮೆಂಟ್ಗಳು ಮಾಡಿದ್ರೆ ತನ್ನನ್ನು ತಗ್ಗಿಸ್ಕೋಬೇಕು. ನಮಗೆ ಯಾರಾದರೂ ಮೋಸ ಮೋಸ ಮಾಡಿದ್ರು, ನಮಗೆ ವಿರೋಧವಾಗಿ ಎದ್ದು ದೂಷಣೆ ಮಾತುಗಳನ್ನು ಆಡ್ಕೊಂಡು ನಮಗೆ ವಿರೋಧವಾಗಿ ಮಾಂತ್ರಿಕ ಕ್ರಿಯೆಗಳು ಎಲ್ಲ ಮಾಡಿ ನಮ್ಮ ಹತ್ರ ಜಗಳಕ್ಕೆ ಬಂದು ನಮ್ಮನ್ನು ಪೊಲೀಸ್ ಸ್ಟೇಷನ್ ಅಲ್ಲಿ ಇಲ್ಲಿ ಎಳೆದರೂ ಕೂಡ ನಮ್ಮನ್ನು ಗೊತ್ತಾಗುತ್ತೆ ಅವರು ಮಾಡ್ತಾ ಇರೋದು ನಮಗೆ ವಿರೋಧವಾಗಿ ಕಾರ್ಯಗಳು ಮಾಡ್ತಾ ಇದ್ದಾರೆ ಅಂತ ಗೊತ್ತಿದ್ದರೂ ಕೂಡ ತನ್ನನ್ನು ತಾನು ತಗ್ಗಿಸ್ಕೋಬೇಕು, ಅಂಬಲ್. ಈ ರೀತಿ ನಾವು ದೇವರ ಪಾದದಲ್ಲಿ ಕುತ್ಕೊಂಡು ನಾವು ತಗ್ಗ ತಗ್ಗುತ್ತಾ ಇದ್ದಾಗ, ತಗ್ಗಿಸ್ಕೊತಿದ್ದಾಗ ಹೊರಗಡೆ ಔಟ್ಸೈಡ್ ನಾವು ಹೊರಗಡೆ ಬರ್ತೀವಿ. ಪ್ರಾರ್ಥನೆ ಎಲ್ಲ ಮುಗಿದ ಮೇಲೆ ನಮ್ಮಲ್ಲಿ ಸಿಂಹದೋಪಾದಿಯಲ್ಲಿ ದೇವರು ಯಾವ ಆಪತ್ತು ನಮ್ಮನ್ನು ತೊಂದರೆ ಮಾಡಿದಾಗೆ, ಯಾವ ಆಪತ್ತು ನಮ್ಮನ್ನು ಮುಳುಗಿಸಿದಾಗೆ ದೇವರು ಕಾಪಾಡ್ತಾರೆ. ಆದರೆ ಮುಖ್ಯವಾಗಿ ಏನಂತ ಹೇಳಿದರೆ, ನಾವು ತನ್ನನ್ನು ತಾನೇ ತಗ್ಗಿಸ್ಕೋಬೇಕು. ನಾವೇನು ಮಾಡ್ತಾಯಿದ್ದೀವಿ ಅಂದರೆ ತನ್ನನ್ನು ತಾನೇ ತಗ್ಗಿಸ್ಕೊಳ್ಳೋದಿಲ್ಲ. ನಮ್ಮನ್ನು ನಾವೇ ತಗ್ಗಿಸ್ಕೊಳ್ಳೋದಂಗೆ ಸ್ವಲ್ಪ ದೇವರು ಆಶೀರ್ವಾದ ಬಂದಾಗ ನಮ್ಮಲ್ಲಿ ಸ್ವಲ್ಪ ಏನಾದರೂ ಆರೋಗ್ಯ ವಿಷಯದಲ್ಲೇ ಆಗಲಿ, ಹಣದ ವಿಷಯದಲ್ಲಾಗಲಿ, ಸ್ವಲ್ಪ ವಸ್ತುಗಳು ದೇವರು ಆಶೀರ್ವಾದ ಐಶ್ವರ್ಯವನ್ನು ಕೊಡುತ್ತದೆ. ಅವಾಗ ಸ್ವಲ್ಪ ಸ್ವಲ್ಪ ಮೇಲ್ಮೇಲೆ ಬರ್ತಾ ಇದ್ದಾಗ ನಮಗೆ ಗೊತ್ತಿಲ್ಲದಾಗೆ ನಮಗೆ ಹೆಮ್ಮೆ ಅಂತ ಬಂದ್ಬಿಡುತ್ತೆ. ಆವಾಗ ಅದು ಇಲ್ಲದಂಗೆ ಮಾಡೋದಕ್ಕೆ ಮತ್ತೆ ಕಷ್ಟಗಳನ್ನು ಕೊಟ್ಟು ತನ್ನನ್ನು ತಗ್ಗಿಸ್ತಾರೆ. ಎರಡು ಮುಖ್ಯವಾದ ವಿಷಯ. ಒಂದು ಬಂದು ದೇವರು ಬಂದ್ಬಿಟ್ಟು ನಮಗೆ ಹೆಮ್ಮೆ ಬರದಂಗೆ ಅವರ ಕೃಪೆಯಲ್ಲಿ ಬಾಳೋದಕ್ಕೆ ನಮ್ಮನ್ನು ನಡೆಸ್ತಾರೆ. ನಾವು ಹೆಮ್ಮೆಯಿಂದ ಬದುಕ್ತಾ ಇಲ್ಲ, ದೇವರ ಕೃಪೆ ನಮ್ಮನ್ನು ನಡೆಸ್ತಾ ಇದೆ. ದೇವರ ನಡೆಸುವಿಕೆ ಪ್ರತಿದಿನ ನಾವು ನೋಡಬೇಕಾಗಿದೆ. ಆದರೆ ನಾವು ಅದರಲ್ಲಿ ಮುಳುಗಿ ಹೋಗದಾಗೆ ನಮ್ಮ ಮಾನಸಿಕ ಕಾರ್ಯದಲ್ಲಿ ನಾವು ಸಾಧಿಸಿದ್ವಿ, ನಾವು ಬಲಪಟ್ವಿ ಅಂದರೆ ಅವರು ನಮಗೆ ಶೋಧನೆಗಳನ್ನು ಕೊಡ್ತಾರೆ. ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ, ದೇವರು ಈ ಲೋಕಕ್ಕೆ ಬಂದರು, ಸೈತಾನ್ ಸ್ಟೆಪ್ ಸ್ಟೆಪ್ ಆಗಿ ಶೋಧನೆ ಕೊಡ್ತಾನೆ. ನಾವು ಹೊಸದಾಗಿ ದೇವರನ್ನು ನಂಬಿ ಬಂದಾಗ ನಾವು ಏನೇ ಗತಿ ಇಲ್ದಾಗ ಕೊಟ್ಟಾಗ ನಮಗೆ ದೇವ್ರನ್ನ ಸುತ್ತಿಸೋದು, ಅಯ್ಯೋ ಈ ಗತಿಯಲ್ಲಿ ಕೊಟ್ಟೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಉದಾಹರಣೆಗೆ ದೇವರೇ ಸೈತಾನ್ ಬಂದ್ಬಿಟ್ಟು ಸ್ಟಾರ್ಟಿಂಗಲ್ಲಿ ಭೂಮಿ, ಈ ಕಲ್ಲನ್ನು ರೊಟ್ಟಿಯಾಗಿ ಮಾಡು ಅಂತ. ಆಮೇಲೆ ಸ್ವಲ್ಪ ಹೈಟು ದೇವಸ್ಥಾನದ ಮೇಲೆ, ಇಲ್ಲಿಂದ ಧುಮುಕು, ಮೇಲಿಂದ ಧುಮುಕು, ನಿಮಗೆ ದೇವದೂತರು ಇಟ್ಕೊಳ್ಳಿ, ಸ್ವಲ್ಪ ಹೈಟು. ಅದಾದ ಮೇಲೆ ಶಿಖರ, ಅದ್ರ ಮೇಲೆ ಹೈಟ್ ಇಲ್ಲ, ಆ ಶಿಖರದ ಮೇಲೆ ನಿಂದಿರಿಸಿ ಭೂಲೋಕದ ವೈಭವನೆಲ್ಲ ತೋರಿಸಿ, ನೀನು ಸಾಷ್ಟಾಂಗ ನಮಸ್ಕಾರ ಮಾಡಿದ್ರೆ ನಿನಗೆ ಕೊಡ್ತೀನಿ ಅಂತ ಹೇಳ್ತಾನೆ. ಅಂದರೆ ಈ ಶೋಧನೆಗಳು ಅನ್ನೋದು ನಾವು ದೇವರಲ್ಲಿ ಬೆಳೆದು ದೊಡ್ಡ ಅದಾಗಿ ಬೆಳೆದು ಇದ್ದಾಗ ಆವಾಗಲೂ ಒಂದು ಶೋಧನೆ ಬರುತ್ತೆ. ಅದು ಆಬ್ರಾಹ್ಮನಿಗೆ ನಡೀತು. ಮೊದಲನೇದಾಗಿ ನಿನ್ನ ತಂದೆ ತಾಯಿ ಎಲ್ಲರನ್ನೂ ಬಿಟ್ಟು ಬಾ ಅಂದರು, ಅದು ಒಂದು ಶೋಧನೆ. ಆಮೇಲೆ ಶೋಧನೆಗಳಲ್ಲಿ ಎಂಡು ಶೋಧನೆ ಅವರು ಗೆದ್ದಿದ್ದೇನೆಂದರೆ, ಎಂಡಲ್ಲಿ ಆವಾಗ ಅವರಿಗೆ ನೂರು ವಯಸ್ಸಿರುತ್ತೆ. ಆ ನೂರು ವಯಸ್ಸಲ್ಲಿ ಮಗು ಕೊಡ್ತಾರೆ ಅವರಿಗೆ. ಒಂದು ಮಗು ಅವರಿಗೆ ಶೋಧನೆ ಮಾಡಿದಾಗ ಅವರಿಗೆ ಒಂದು ಮಗು ಬಲಿ ಕೊಡು ಈಸಾಕನ, ಅದರಲ್ಲೂ ನಿನ್ನ ಶ್ರೇಷ್ಠ ಮಗನಾದ ಈಸಾಕನನ್ನು ಬಲಿ ಕೊಡು ಅಂತ ಹೇಳಿದಾಗ ಅವರಿಗೆ ಒಂದು ಹದಿಮೂರು ವಯಸ್ಸು ಇರುತ್ತೆ ಅಂತ ಇಟ್ಕೊಳ್ರಿ. ಆ ನೂರ ಹದಿಮೂರು ವಯಸ್ಸಿನಲ್ಲಿ ಬಲಿ ಕೊಡು ಅಂತ ಹೇಳಿದಾಗ ಅವರು ಬಲಿ ಕೊಟ್ಟರು. ಈ ರೀತಿ ನಮಗೆ ಶೋಧನೆಗಳು, ನಾವು ಆತ್ಮೀಯ ಯಾವಾಗ ಮ ಆಸ್ತಿ ಪಾಸ್ತಿ ಇಲ್ದವರಾಗಿ ಬಂದರು, ಆಸ್ತಿ ಪಾಸ್ತಿಗಳು ಅವರಿಗೆ ಸಿಕ್ತು, ಮಕ್ಕಳು ಇಲ್ಲದೆ ಇತ್ತು, ಮಕ್ಕಳು ಕೊಟ್ಟರು. ಆದರೆ ಹೆಮ್ಮೆ ಇಲ್ಲ, ಇದೆಲ್ಲ ದೇವರ ಕೃಪೆಯಿಂದ ನಡೀತಾ ಇದೆ ಅಂತೇಳಿ ದೇವರು ನಮ್ಮದಾಗಿಂದ ಮರಣ ಹೊಂದೋವರೆಗೂ ಅವ್ರ ಕೃಪೆನ ಆಧಾರ ಪಡ್ಕೊಂಡು ಅವರಿಂದನೇ ನಾನು ಇಷ್ಟೆಲ್ಲ ಮಾಡ್ತಾ ಇದ್ದಾರೆ, ನಡೆಸ್ತಾ ಇದ್ದಾರೆ ಅಂತ ನಾವು ಸ್ವಂತ ಚಿತ್ತ ಚಿತ್ತ ಮಾಡೋದಿದೆ, ದೇವರ ಚಿತ್ತ ಮಾಡೋದಿದೆ. ನಾವು ಸ್ವಂತ ಇಷ್ಟವಾಗಿ ಏನಾದರೂ ಕಾರ್ಯ ಮಾಡೋದಿದೆ, ದೇವರು ಹೇಳಿ ಆ ಥರ ಮಾಡೋದಿದೆ. ಇದೆಲ್ಲ ಆತ್ಮಿಕದ ಬೆಳವಣಿಗೆ. ನಾವು ಸ್ವಂತದಲ್ಲಿ ಯಾವುದೇ ತೀರ್ಮಾನ ಮಾಡಿದಾಗೆ, ನಾವು ಸ್ವಂತದಲ್ಲಿ ಯಾವುದೇ ಕೆಲಸಗಳು ಮಾಡಿದಾಗೆ, ದೇವರೇ ನನ್ನ ಸ್ವಂತ ಕೆಲಸ ಇದು ಮಾಂಸದಲ್ಲಿದ್ದರೆ ಇದು ನನ್ನ ಎಮೋಷನ್ ಟೆಂಪ್ಟೇಷನ್ನಿಂದ ಏನಾದರೂ ಮಾಡ ತೀರ್ಮಾನ ತೆಗಿತಾ ಇದ್ದೀನ, ಇಲ್ಲ ನೀವು ಹೇಳ್ದಂಗೆ ನಾನು ನಡೀತಿದ್ದೀನಂತ ಪ್ರಾರ್ಥನೆಯಲ್ಲಿ ವಾಕ್ಯದಲ್ಲಿ ಧ್ಯಾನಿಸ್ಕೊಂಡು ಪ್ರತಿಯೊಂದು ವಿಷಯದಲ್ಲಿ ದಾವೀದ ಪ್ರಾರ್ಥನೆ ಮಾಡಿ ಮಾಡಿ ದೇವರ ಚಿತ್ತ ಮಾಡ್ದಂಗೆ ನಾವು ಮಾಡ್ಕೊಂಡು ಹೋಗ್ತಾ ಇದ್ದಾಗ, ಈ ಹೆಮ್ಮೆ ಅನ್ನೋದು ನಮ್ಮಲ್ಲಿ ಇಲ್ಲದೆ ಇದ್ದಾಗ ಯಾವ ವಿಧವಾದ ಶೋಧನೆಗಳು ನಮ್ಮನ್ನು ಬರದಾಗೆ ದೇವರು ಕಾಪಾಡ್ತಾರೆ. ಆದರೆ ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಈ ಹೆಮ್ಮೆ ಬಂದಿದ್ದ ತಕ್ಷಣ ಅದು ನಾನು ಅನ್ನುವ ಒಂದು ಗರ್ವ ಬಂದ್ಬಿಡುತ್ತೆ. ಇವಾಗ ಉದಾಹರಣೆಯಲ್ಲಿ ಭಕ್ತಿಯಲ್ಲಿ ಕೂಡ ಹೆಮ್ಮೆ ಇರುತ್ತೆ. ಸ್ವಲ್ಪ ಜನ ಚರ್ಚಿಗೆ ಬರ್ತಾ ಇರ್ತಾರೆ, ಬಿಳಿ ಡ್ರೆಸ್ಸು ಹಾಕ್ಕೊಂಡು ಬರ್ತಾರೆ. ಆದರೆ ಅವರು ಕಲರ್ ಡ್ರೆಸ್ ಹಾಕೋರ್ನ ನೋಡಿಬಿಟ್ಟು ನೋಡು ಅವರು ಅವ್ರನ್ನ ಮನುಷ್ಯರನ್ನ ಹೋಲಿಸ್ಕೊಂಡು ಅವರು ಇಂತಿಂಥವ್ರು, ನಾನು ದಸಂಭಾಗ ಆಗ್ತೀನಿ, ಈ ಥರ ಮಾಡ್ತೀನಿ, ಅವ್ರು ಇನ್ನೂ ಅದು ಆತ್ಮಿಕದಲ್ಲಿ ಬೆಳೆದಿಲ್ಲ, ಇನ್ನೂ ಬಲನೀತಿ ಇದೆ. ಇದು ಆತ್ಮಿಕದಲ್ಲಿ ಬೆಳೆದಿರೋರು ಬೆಳೆದಿರೋರನ್ನ ನೋಡಿ ಒಂದು ಹೆಮ್ಮೆ ಪಡುವಂಥದ್ದು, ಅವ್ರಿಗಿನ್ನ ನಾನು ಬೆಟರ್ ಅನ್ನೋದು, ಇದು ಒಂದು ಹೆಮ್ಮೆನೇ. ಅವ್ರಿಗಿನ್ನ ನಾನು ಚೆನ್ನಾಗಿ ಪ್ರಾರ್ಥನೆ ಮಾಡ್ತೀನಿ, ವಾಕ್ಯಗಳು ಗೊತ್ತಿದೆ ಅಂತ, ಇದು ಒಂದು ಹೆಮ್ಮೆನೇ. ಇದು ಬೀಳಿಸೋದಕ್ಕೆ ಕಾರಣವಾಗುತ್ತೆ. ಆತ್ಮಿಕದಲ್ಲಿ ಆಬ್ರಹಾಮ ದೇವ್ರು ನಂಬ್ಕೊಂಡು ಎಪ್ಪತ್ತೈದರಲ್ಲಿ ಬಂದ್ರಲ್ಲ, ಮತ್ತು ಅವರು ದೇವ್ರ ಹತ್ರ ಟ್ರಾವೆಲ್ ಮಾಡ್ತಿದಾರಲ್ಲ ಇಪ್ಪತ್ತೈದು ವರ್ಷ ಅದು ಟ್ರಾವೆಲ್ ಮಾಡಿ ಮಗು ಕೊಟ್ಟು ಮತ್ತೆ ಅವನು ದೊಡ್ಡವನಾದ ಮೇಲೆ ಬಲಿ ಕೊಡ್ತಾರೆ. ಅಷ್ಟು ವರ್ಷ ಆದಮೇಲೆ ಕೂಡ ಕಡೆಯಲ್ಲಿ ಒಂದು ಶೋಧನೆ ಇದೆಯಲ್ಲ. ಅದರಿಂದ ಆತ್ಮಿಕದಲ್ಲಿ ಬೆಳೀತಾ ಇದ್ದಾಗಲೂ ನಮ್ಮ ಹೃದಯ ಅಂತರಾಳದಲ್ಲಿ ಈ ತಾಳ್ಮೆ ಅನ್ನೋದಿರ್ಬೇಕು. ಬೈಬಲ್ ಹೇಳುತ್ತೆ, ಯುದ್ಧ ನನಗೆ ಬಿಟ್ಬಿಡ್ರಿ, ನೀವು ಸುಮ್ಮನೆ ಇರ್ರಿ ಅಂತ ಹೇಳ್ತಾರೆ. ನಮಗೆ ವಿರೋಧವಾಗಿ ಏನೇನೆಲ್ಲ ಸೈತಾನ ಕ್ರಿಯೆ ಮಾಡ್ತಾನೆ, ಪ್ರಾರ್ಥನೆ ಮಾಡಿ ಬಿಟ್ಬಿಡ್ಬೇಕು. ದೇವ್ರು ಹೇಳ್ದಂಗೆ ನಡೀತಾ ಇರಬೇಕು ಹೊರತು ದೇವರನ್ನು ನಾವು ಮಹಿಮೆ ಪಡಿಸ್ತಾ ಇರಬೇಕು, ದೇವ್ರನ್ನ ಸ್ತುತಿಸ್ತಾ ಇರಬೇಕು. ಎಷ್ಟು ದೊಡ್ಡ ಕಾರ್ಯ ಮಾಡಿದ್ರೂ ಇದು ದೇವರ ಕೃಪೆಯಿಂದ ನಡೀತಾ ಇದೆ, ನನ್ನ ಮಾಂಸದಿಂದ, ನನ್ನ ಸ್ವಂತ ಬಲ ಟ್ಯಾಲೆಂಟಿಂದ ಅಂತಲ್ಲ. ಉದಾಹರಣೆಗೆ ಮೋಸೆ, ಅವನೊಂದು ರಾಮಸೇತ್ ಅಂತ ಊರೇ ಕಟ್ಟಿದವನು, ದೊಡ್ಡ ಟ್ಯಾಲೆಂಟೆಡ್ ಪರ್ಸನ್. ಅಷ್ಟು ದೊಡ್ಡವರಿಗೆ ಬಂದು ದೇವರು ನಲವತ್ತು ವರ್ಷ ಆ ಟ್ಯಾಲೆಂಟ್ ಎಲ್ಲ ತೆಗೆದುಬಿಟ್ಟು ಮೀದಿಯಾನ್ ದೇಶದಲ್ಲಿ ಅವ್ರನ್ನ ಮತ್ತೆ ದೇವರು ಕರೆದು ಅವರು ಆ ಟ್ಯಾಬ್ರಿಕಲ್ ಕಟ್ಟೋದಕ್ಕೆ ಹಿಂಗೆ ಹಿಂಗೇನೆ ಕಟ್ಟಬೇಕು ಅಂತ ಹೇಳಿ ಹೇಳ್ಕೊಡ್ತಾರೆ. ಆದರೆ ಏನಕ್ಕಂತ ಹೇಳಿದ್ರೆ ಅದು ಅವನ ಸ್ವಂತ ಬಲದಿಂದ ಕಟ್ಟಿ ಕಟ್ಟಿದ್ರು ಕೂಡ ಇಲ್ಲಿ ಅದನ್ನೆಲ್ಲ ತೆಗೆದುಹಾಕಿ ದೇವರು ಏನು ಹೇಳ್ತಾರೋ ಅದನ್ನು ಮಾಡೋದಕ್ಕೆ ಅವನ ಸ್ವಂತ ಮಾಂಸ ಶಕ್ತಿಯಿಂದ ಒಂದು ಮಾಡ್ದಂಗೆ ಹಿಂಗಿಂಗೆ ಇರಬೇಕು, ಡ್ರೆಸ್ಗಳಿಂದ ಅದರಿಂದ ಮಾಡೋದಕ್ಕೆ ಹೇಳ್ತಾರೆ. ಆ ರೀತಿ ಪ್ರತಿಯೊಂದು ಇಂಚು ಇಂಚು ಈ ಡ್ರೆಸ್ಸೇ ಇರಬೇಕು, ಒಳ ಅಂಗಿ ಹಿಂಗೆ ಇರಬೇಕು, ಒಳಗಡೆ ಇದು ಗುಡಾರ ಈ ಥರನೇ ಇರಬೇಕು, ಪ್ರಕಾರ ಪರಿಶುದ್ಧ ಸ್ಥಳ ಮಹಾಪರಿಶುದ್ಧ ಇಲ್ಲಿ ಇಲ್ಲಿ ಇದನ್ನೇ ಇಡಬೇಕು, ಆ ಬಟ್ಟೆ ಸಮೇತ ಇಂಚು ಸಮೇತ ಹೇಳ್ತಾರೆ. ಅದೇ ಅದು ಆ ಥರ ನಾವು ಆತ್ಮೀಕದಲ್ಲಿ ಬೆಳೆದು ಅವ್ರ ಕಾರ್ಯ ಮಾಡಬೇಕು. ಅದಕ್ಕೆ ನಮ್ಮ ಎಫರ್ಟು ಹಾಕಬೇಕು. ನಮ್ಮದು ಪ್ರಾರ್ಥನೆ ಅನ್ನೋದು, ನಾವು ಸೋಂಬೇರಿತನ ಇಲ್ಲದಾಗೆ ವಾಕ್ಯದಲ್ಲಿ ಬೆಳೆಯೋದು, ಅವ್ರು ಹೇಳೋದನ್ನು ಮಾಡೋದು, ಅವರು ಹೇಳಿದ್ರು ಕೂಡ ಅದನ್ನು ಮಾಡೋದು ನಾವು ತಾನೇ ಮಾಂಸ ರಕ್ತದಲ್ಲಿ ತಾನೇ ಮಾಡ್ತೀವಿ. ಈ ರೀತಿ ಮಾಡ್ಕೊಂಡು ಹೋದಾಗ ನಮ್ಮ ಜೀವನ, ನನಗೆ ತಿಳಿದಿರೋ ಮಟ್ಟಿಗೆ ಸೇವಕರುಗಳು ಎಂಬತ್ತಾರು ವರ್ಷ ತೊಂಬತ್ತಾದ್ರೂ ಬಿ ಪಿ ಶುಗರ್ ಇಲ್ಲದೆ ಇದ್ದಾರೆ. ಏನಕ್ಕಂದರೆ ಅವರು ಯಾವಾಗಲೂ ತಾಳ್ಮೆಯಲ್ಲಿದ್ದಾರೆ. ಕೋಪ ಅನ್ನೋದು, ಭಯ ಅನ್ನೋದು ಇರೋದಿಲ್ಲ ಅವರಿಗೆ, ವೇದನೆ ಅನ್ನೋದು ಇರೋದಿಲ್ಲ. ಯಾವಾಗಲೂ ದೇವರಲ್ಲಿ ಇರೋದರಿಂದ ಸಂತೋಷದಲ್ಲಿರ್ತಾರೆ. ಭಯ ಅನ್ನೋದು ಇಲ್ಲದೆ ಇರೋದ್ರಿಂದ ಯಾವಾಗ ನೋಡಿದ್ರು ಈ ಹೆಮ್ಮೆ ಅನ್ನೋದು ಅವರ ಹೃದಯದಲ್ಲಿ ಬರದಂಗೆ ಪ್ರಾರ್ಥನೆ ಮಾಡಿ ಅದನ್ನು ಜಾಗರೂಕತೆಯಿಂದ ನೋಡ್ತಾ ಇರ್ತಾರೆ.
ಈ ಕೋಪ, ಹೆಮ್ಮೆ, ಚಂಚಲ ಮನಸ್ಸು ಇವೆಲ್ಲ ಬರ್ದಂಗೆ, ಸ್ವಂತವಾಗಿ ತೀರ್ಮಾನ ಮಾಡ್ದಂಗೆ, ಸಡನ್ ಸಡನ್ನಾಗಿ ಆತರದಿಂದ ಕೋಪದಿಂದ ಯಾವುದೇ ತೀರ್ಮಾನ ಮಾಡ್ದಂಗೆ ಪರಿಶುದ್ಧವರಾಗಿದ್ದು, ಜ್ಞಾನವಂತರಾಗಿದ್ದು, ಅವ್ರು ಹೇಳೋದನ್ನು ಮಾಡ್ಕೊಂಡು ಎಷ್ಟು ವರ್ಷ ಆದರೂ ತಾಳ್ಮೆಯಿಂದ ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಅವರೆಲ್ಲ ಸೇವಕರೆಲ್ಲ ಆರೋಗ್ಯವಾಗಿದ್ದಾರೆ, ದೊಡ್ಡ ದೊಡ್ಡ ಕಾರ್ಯಗಳು ಮಾಡ್ತಾರೆ. ಆದರೆ ಅದು ತಾಳ್ಮೆಯಿಂದ ಇರ್ತಾರೆ. ದೇವರು ನಮ್ಮ ಮೂಲಕ ಮಾಡಿದ್ರು ಅಂತ ಹೇಳ್ತಾರೆ. ಅದರಿಂದ ಅವರೆಲ್ಲ ಆರೋಗ್ಯವಾಗೇ ಇದ್ದಾರೆ, ಯಾವುದೇ ವಿಧವಾದ ಗಲಿಬಿಲಿ ಇಲ್ಲ, ಸೇವೆ ಅವ್ರದ್ದು ನಮ್ಮದಲ್ಲ ಅಂತ ಹೇಳ್ಬಿಟ್ಟು. ಈ ಚಿಕ್ಕ ಚಿಕ್ಕ ವಿಷಯದಲ್ಲಿ ಕೂಡ ಮಾಂಸದಲ್ಲಿ ಪ್ರಯತ್ನ ಪಡೋದು, ದೇವರು ಹೇಳೋದನ್ನು ಮಾಡೋದು, ಈ ರೀತಿ ಪಾಪಗಳು ನಾವು ಮಾಡೋದ್ರಿಂದನೇ ದೇವರು ನಮಗೆ ಶೋಧನೆಗಳನ್ನ ಕೊಟ್ಟು ನಮ್ಮನ್ನು ಸರಿ ಮಾಡಿ ಅವ್ರ ದಾರಿಯಲ್ಲಿ ನಡೆಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಬೈಬಲಲ್ಲಿ ಕೂಡ ಯೆಶಾಯ ಹದಿನಾಲ್ಕು ಹನ್ನೆರಡರಿಂದ ಹದಿನಾಲ್ಕವರೆಗೂ ಓದ್ತೀನಿ. ಈ ಸೈತಾನು ಪರಲೋಕದಲ್ಲಿ ಮನುಷ್ಯರು ಭೂಮಿಯಲ್ಲಿ ಉಂಟು ಮಾಡೋಕ್ಕಿಂತ ಮುಂಚೆ ಪರಲೋಕ ರಾಜ್ಯದಲ್ಲಿ ಚೆನ್ನಾಗಿ ಗಮನ ಇಟ್ಟು ಕೇಳ್ರಿ, ದೇವದೂತನೇ ಸೈತಾನು. ಅವನ ಕರ್ರಗೆ ತೋರಿಸ್ತಾರೆ, ಅವನೇನು ಅದು ಅಷ್ಟು ಕರ್ರಾಗಿ ಇಲ್ಲ, ಅವನು ದೇವದೂತ, ಭಾಳ ಅಂದವಾಗಿರ್ತಾರೆ. ಆ ದೇವದೂತ ನಾನು ದೇವರಿಗಿನ್ನ ಉನ್ನತವಾದ ಮೇಲೆ ಏರಿ ಸಿಂಹಾಸನವನ್ನು ಹಾಕ್ತೀನಿ ಅಂತ ಹೇಳ್ತಾರೆ. ಅವ್ರು ಕೊಲೆ ಮಾಡಿಲ್ಲ, ವ್ಯಭಿಚಾರ ಮಾಡಿಲ್ಲ, ವಿಗ್ರಹಾರಾಧನೆ ಮಾಡಿಲ್ಲ, ಯಾವುದೇ ಥರವಾದ ಪಾಪಗಳು ಮಾಡಿಲ್ಲ. ಆದರೂ ಕೂಡ ಅವನಲ್ಲಿ ಹೆಮ್ಮೆ ಬಂದಿರೋದ್ರಿಂದ ಅವನ್ನ ಪಾತಾಳಕ್ಕೆ ದಬ್ತಾರೆ. ನಾನು ಓದ್ತೀನಿ ವಾಕ್ಯವನ್ನು. ಆಹಾ, ಉದಯ ನಕ್ಷತ್ರವೇ, ಬೆಳ್ಳಿಯೇ, ಆಕಾಶದಿಂದ ಹೇಗೆ ಬಿದ್ದಿ? ಅವರು ಆಕಾಶದಿಂದ ಉದಯ ನಕ್ಷತ್ರ ಅಂತ ದೇವದೂತ ಆಕಾಶಕ್ಕೆ ಹೆಂಗೆ ಬಿದ್ದೆ ಅಂತ ಇಂಗ್ಲೀಷ್ ಟ್ರಾನ್ಸ್ಲೇಷನ್ನಲ್ಲಿ ಇದು ಬಂದು ಲೂಸಿಫರ್ ಅಂತಿದೆ. ಜನಾಂಗಗಳನ್ನು ಕೆಡವಿದ ನ ನೀನು ಕಡಿಯಲ್ಲಿ ಪಟ್ಟು ನೆಲಕ್ಕೆ ಉರುಳಿದೆಯಲ್ಲ, ಜನಾಂಗಗಳನ್ನು ಕೆಡವಿದಿಂದ ಉರುಳಲ್ಪಟ್ಟಲ್ಲ, ನೀನು ನಿನ್ನ ಮನಸ್ಸಿನಲ್ಲಿ ನಾನು ಆಕಾಶಕ್ಕೆ ಹತ್ತಿ ಉತ್ತರ ದಿಕ್ಕಿನ ಕಟ್ಟಕಡೆ ಇರುವ ಸುರಗಣ ಪರ್ವತದಲ್ಲಿ ನನ್ನ ಸಿಂಹಾಸನವನ್ನು ದೇವರ ನಕ್ಷತ್ರಗಳಿಗಿಂತ ಮೇಲೆ ಏರಿಸಿ ಆಸೀನನಾಗುವೆನು. ದೇವರಿಗಿಂತ ಉನ್ನತವಾದ ಸ್ಥಾನಕ್ಕೆ ಹೋಗ್ತೀನಿ, ಅಲ್ಲಿ ನನ್ನ ಸಿಂಹಾಸನ ಹಾಕ್ತೀನಿ, ಅಲ್ಲಿ ಉನ್ನತ ಮೇಘ ಮಂಡಲದ ಮೇಲೆ ಏರಿ ಉನ್ನತೋನ್ನತ ಸರಿ ಸಮಾನವಾಗುವೆನು ಅಂದುಕೊಂಡಿದ್ದೀಯಲ್ಲ, ಆದರೆ ನೀನು ಪಾತಾಳಕ್ಕೆ ಅಧೋಲೋಕದ ಅಗಾಧ ಸ್ಥಳಗಳಿಗೆ ದಬ್ಬಲ್ಪಟ್ಟಿಯಲ್ಲ. ನೋಡ್ರಿ, ಅವನಲ್ಲಿ ಹೆಮ್ಮೆ ಬಂದಿದ್ದರಿಂದನೇ ಸೈತಾನನವನು ಉತ್ಪತ್ತಿ ಆಗಿದ್ದು, ಇಷ್ಟೆಲ್ಲ ಮನುಷ್ಯರಿಗೆ ಕಷ್ಟ ಬಂದಿದ್ದು. ಅವನು ದೇವರು ದೇವರು ಮಾತ್ರ ಇದ್ದಿದ್ದರೆ ಅದು ಪರಲೋಕದಲ್ಲಿ ನಮಗೆ ಸಿಗುತ್ತೆ, ಇದ್ದಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ಹೇಳ್ತೀವಿ. ಇಲ್ಲಿ ಎಷ್ಟೇ ಕಷ್ಟ, ಬಾಧೆ, ಹಿಂಸೆ, ಹೋರಾಟ, ನಮಗೆ ಎಷ್ಟೇ ಬಂದರೂ ಸಹಿಸೋಣ. ನಾವು ಆತ್ಮಹತ್ಯೆ ಮಾಡಿಕೊಂಡು ಸಾಯೋದಕ್ಕಾಗೋದಿಲ್ಲ. ಯಾಕಂದರೆ ಕೊರಿಂಥ್ಯರಲ್ಲಿ ನಾವು ನಾವೇ ಆತ್ಮಹತ್ಯೆ ಮಾಡಿಕೊಂಡ್ರೆ ನರಕಕ್ಕೆ ಹೋಗ್ತೀವಿ ಅಂತಿದೆ. ಸೈತಾನ್ ಪ್ರೇರೇಪಿಸ್ತಾನೆ, ಭಯ ಹುಟ್ಟಿಸ್ತಾನೆ. ಫಸ್ಟ್ ಅವ್ನು ಮಾಡೋದೇ ಭಯ ಹುಟ್ಟಿಸೋದು. ಆ ಭಯದಿಂದ ನಮ್ಮನ್ನೆಲ್ಲ ಒಡೆದು ಎಬ್ಬಿಸ್ಬಿಡ್ತಾನೆ. ಅವನು ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಭಯ ಹುಟ್ಟಿಸ್ತಾನೆ. ವಿಶ್ವಾಸ ಇರೋರು ಯಾವುದಕ್ಕೂ ಹೆದರೋದಿಲ್ಲ, ದೇವ್ರು ನೋಡ್ಕೊಂತಾರೆ ಅಂತ. ಈ ಸಮಸ್ಯೆಗಳು ಎಷ್ಟೇ ಬರಲಿ, ಹೋರಾಟ ಬರಲಿ, ನಾವೆಲ್ಲ ಸಹಿಸ್ಕೊಂಡು ಈ ಲೋಕ ಯಾತ್ರೆಯಲ್ಲಿ ಒಂದು ಎಕ್ಸಾಮ್ ಥರ ಇದು. ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ನಮಗೆ ಹೋರಾಟಗಳು ಅಧಿಕವಾಗಿರುತ್ತೆ. ಅದು ಎಕ್ಸಾಮೇ ಚಿಕ್ಕ ಚಿಕ್ಕ ಎಕ್ಸಾಮ್ ಪಾಸ್ ಮಾಡ್ತಾ ಇರ್ತದೆ, ಅದು ಬೋರ್ಡಿಗೆ ಹೋಗುತ್ತೆ. ಅದು ಹೋದ ಮೇಲೆ ಪಾಸಾದ ಮೇಲೆ ಒಂದು ಕಾಲೇಜ್ ಅಂತ ಹೋಗ್ತೀವಿ. ಅದೇ ಥರ ಎಲ್ ಕೆ ಜಿಯಿಂದ ನಾವು ಈ ಲೋಕಯಾತ್ರೆಯನ್ನು ಓಡ್ತಾ ಇರ್ತೀವಿ. ಒಂದು ಕಡೆ ಎಕ್ಸಾಮ್ ಮರಣ, ಆ ಎಕ್ಸಾಮ್ ಅನ್ನೋದೇ ಮರಣ. ಆ ಮರಣ ಬಂದಾಗ ನಾವೇನನ್ನೆಲ್ಲ ಅಂದ್ಕೊಂಡಿದ್ದೀವೋ, ಯಾಕೆ ಸೈತಾನಿದ್ದಾನೆ, ಏನಕ್ಕೆ ಇಷ್ಟು ಕಷ್ಟ, ಅದೆಲ್ಲ ಅದೆಲ್ಲ ಇಲ್ಲಿ ಜಯಿಸಿದರೆ ಯುಗ ಯುಗ ಕಾಲ ನಿತ್ಯ ರಾಜ್ಯದಲ್ಲಿ ದೇವ್ರ ಜೊತೆಗಿರ್ತೀವಿ. ಆದರೆ ಇಲ್ಲಿ ದೇ ಇಲ್ಲಿ ನಾವು ಇಷ್ಟೆಲ್ಲ ಕಷ್ಟಪಡೋದು, ಒಂದು ಉದಾಹರಣೆಗೆ ಲೋಕದಲ್ಲೇ ಮ ಮನುಷ್ಯರು ಇಪ್ಪತ್ತೈದು ವರ್ಷ ಓದ್ತಾರೆ, ಇಪ್ಪತ್ತು ವರ್ಷ, ಇಪ್ಪತ್ತೊಂದು ವರ್ಷ, ಇಪ್ಪತ್ತೆರಡು ವರ್ಷ ಓದ್ತಾರೆ. ಏನಕ್ಕೆ ಓದ್ತಾರೆ ಅಂದರೆ ಒಂದು ಐವತ್ತು ವರ್ಷವರೆಗೂ ನಾವು ಸುಖವಾಗಿ ಬಾಳೋದಕ್ಕೆ. ಅಂದರೆ ಒಂದು ಎಪ್ಪತ್ತು ವರ್ಷ ಒಂದು ಕೆಲಸ ಉದ್ಯೋಗಕ್ಕೆ ಹೋಗಿ ಅರವತ್ತು ವರ್ಷ ಅಂದರೆ ಒಂದು ನಲ್ವತ್ತು ವರ್ಷ ಉದ್ಯೋಗ ಮಾಡಿ ನಾವು ಈ ಲೋಕದಲ್ಲಿ ಜೀವಿಸೋವರೆಗೂ ಸ್ವಲ್ಪ ಹಣ ಗಳಿಸಿ ಚೆನ್ನಾಗಿರ್ಬೇಕಂತ. ಆದರೆ ಪರಲೋಕ ರಾಜ್ಯ ಈ ನಿತ್ಯ ನಿತ್ಯ ಕಾಲವಾಗಿ ವಾಸ ಮಾಡ್ತೀವಿ. ಎಪ್ಪತ್ತು ವರ್ಷಕ್ಕೇ ಇಪ್ಪತ್ತು ವರ್ಷ ಇಷ್ಟು ಕಷ್ಟಪಟ್ಟು ಇಷ್ಟು ದೊಡ್ಡ ಪುಸ್ತಕ ಓದ್ತಾರೆ. ಈ ಚಿಕ್ಕ ಪುಸ್ತಕ ಓದಿ ನಾವು ಯುಗ ಯುಗ ಕಾಲ ಮರಣವಿಲ್ಲದ ಯಾವಾಗಲೂ ಇರುವಂಥ ಜಾಗಕ್ಕೆ ನಾವು ಎಷ್ಟು ಪ್ರಯಾಸ ಪಡಬೇಕು, ಸ್ವಲ್ಪ ಯೋಚನೆ ಮಾಡಿರಿ. ಈ ಎಪ್ಪತ್ತು ವರ್ಷ ಕೂಡ ಸಾಲದು. ನಾವು ಮಗುವಾಗಿದ್ದಾಗ ಗೊತ್ತಾಗಲ್ಲ. ನಾವು ಒಂದು ನಲ್ವತ್ತು ವರ್ಷ ದೇವರಿಗೋಸ್ಕರ ಪ್ರಯಾಸ ಪಡೋದು ಕೂಡ ಕಮ್ಮಿನೇ. ಯಾಕಂದರೆ ಅದು ಯುಗ. ಬರೀ ನಲ್ವತ್ತು ವರ್ಷಕ್ಕೆ ಎಷ್ಟು ಕಷ್ಟಪಟ್ಟು ಓದ್ತಾ ಇದ್ದಾರೆ. ಇಂಜಿನಿಯರ್ ಆಗಬೇಕು, I P S ಆಗಬೇಕು, ಚೆನ್ನಾಗಿ ಹಣ ಬರಬೇಕು, ಲಕ್ಸುರಿಯಾಗಿ ಜೀವಿಸ್ಬೇಕಂತ. ಹಣ ಬಂದು ಯಾವಾಗಲೂ ಸಮಾಧಾನ, ಆರೋಗ್ಯ, ಆಯುಸ್ಸು, ಪರಲೋಕ ರಾಜ್ಯ ಎಲ್ಲ ಕೊಡಲ್ಲ. ಅದು ಬರೀ ಅವಶ್ಯಕತೆ ಅಷ್ಟೇ, ಅದು ಆಶೀರ್ವಾದ ಅಲ್ಲ ಅದು. ಅದನ್ನ ಇಟ್ಕೊಂಡು ನಾವು ಎಷ್ಟಾಗಿ ಪ್ರಯಾಸ ಪಡ್ತೀವಿ ಅದಕ್ಕೋಸ್ಕರ. ಆದರೆ ನಿತ್ಯ ರಾಜ್ಯಕ್ಕೋಸ್ಕರ ಯಾವ ರೀತಿ ಪ್ರಯಾಸ ಪಡಬೇಕು ಅಲ್ಲಿ ಇರ್ತೈತೆ. ಅದರಿಂದ ಹೆಮ್ಮೆ ಪಡೆದ ಹಾಗೆ ಜೀವಿಸೋದಕ್ಕೆ ನಮ್ಮನ್ನು ನಾವೇ ಒಪ್ಪಿಸಿಕೊಡೋಣ. ನಮಗೆಲ್ಲ ಶೋಧನೆಗಳು, ಕಷ್ಟಗಳು ಬರೋದು ಅವರು ಒಡೆದು ಬಡಿದು ಸರಿ ದಾರಿಯಲ್ಲಿ ನಡೆಸೋದಕ್ಕೆ. ಅದೇ ನಾವು ಕರೆಕ್ಟಾಗಿ ನಡ್ಕೊಂಡು ಜ್ಞಾನವಂತರಾಗಿ ಹೆಮ್ಮೆ ಬರದಂಗೆ ತಾಳ್ಮೆಯಿಂದ ನಡ್ಕೊಂಡ್ರೆ ನಮಗೆ ಯಾವ ಸಮಸ್ಯೆನೂ ಇರೋದಿಲ್ಲ. ಸುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ತಾಳ್ಮೆಯನ್ನು ಅನುಗ್ರಹಿಸಿರಿ. ಯಾವಾಗಲೂ ತಗ್ಗಿಸಿಕೊಂಡು ಹೋಗೋದಕ್ಕೆ ಕೃಪೆ ಮಾಡಿರಿ. ಯಾರಾದರೂ ಅವಮಾನ ಪಡಿಸಿದ್ರು ನಮ್ಮ ಹೃದಯದಲ್ಲಿ ಸಮಾಧಾನ ಇರಲಿ.
ಅವ್ರನ್ನ ಕ್ಷಮಿಸುವ ಹೃದಯ ಕೊಡ್ರಿ. ಯಾರಾದರೂ ನಮ್ಮನ್ನು ಹೊಗಳಿದ್ರು ತಾಳ್ಮೆಯನ್ನು ಕೊಡ್ರಿ. ಹೆಮ್ಮೆ ಬರ್ದಂಗೆ ಕಾಪಾಡೋದಕ್ಕೆ ಕೃಪೆ ಮಾಡಿರಿ. ಈ ಶಾಲುಗಳು ಹೂವುಗಳು ಹಾಕಿ ಹೆಮ್ಮೆ ಬರೋ ಥರ ಮಾಡಿ ಸೈತಾನು ದೇವರಿಂದ ದೂರ ಮಾಡಿ ಶೋಧನೆ ಒಳಗಡೆ ಫೋಟೋದಲ್ಲಿ ಹಾಕ್ಬೇಕಾದ್ರೆ ಫೋಟೋ ಶಾಲು ಹಾಕಿದ್ದು ಸನ್ಮಾನ ಮಾಡಿದ್ದೆಲ್ಲ ಹಾಕ್ತೀವಿ. ಆದರೆ ಸಮಸ್ಯೆಗಳು ಅಂತ ಬಂದಾಗ ನಮ್ಮ ಕೈಯಲ್ಲಿ ಅದನ್ನು ಜಯಿಸೋದಕ್ಕೆ ಆಗೋದಿಲ್ಲ. ದೇವ್ರ ತಾಮೇ ಕೃಪೆಯಿಂದ ನಡೆಸ್ಕೊಡ್ರಿ, ಆಶೀರ್ವದಿಸ್ರಿ, ಮಹಿಮೆ ಹೊಂದ್ರಿ, ಘನ ಹೊಂದ್ರಿ. ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆ, ಆಮೇನ್.